ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, KannadaCompetitiveWorld YouTube ಚಾನಲ್ಗೆ ಸ್ವಾಗತ. ಇವತ್ತು ಈ ಒಂದು ವಿಡಿಯೋದಲ್ಲಿ ಬೀಟ್ ಫಾರೆಸ್ಟರ್ ಅಂದರೆ ಗಸ್ತು ಅರಣ್ಯ ಪಾಲಕ ಹುದ್ದೆಯ ಫಿಸಿಕಲ್ಗೆ ಹೋಗುವಾಗ ಯಾವ ಒಂದು ಡಾಕ್ಯುಮೆಂಟ್ ಅನ್ನು ತೆಗೆದುಕೊಂಡು ಹೋಗಬೇಕು ಮತ್ತು ಮಧ್ಯಾಹ್ನದ ಹೊತ್ತಿನಲ್ಲಿರುವಂತಹ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಯಾವ ಒಂದು ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗಬೇಕು ಎಂದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡಲಾಗುವುದು. ತಪ್ಪದೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದರೆ ಅರ್ಥವಾಗುತ್ತದೆ, ಯಾವ ಒಂದು ಡಾಕ್ಯುಮೆಂಟ್ಸ್ಗಳನ್ನು ನಿಖರವಾಗಿ ತೆಗೆದುಕೊಂಡು ಹೋಗಬೇಕೆಂದು ತಿಳಿಸಿಕೊಡುತ್ತೇನೆ. ಸಂಪೂರ್ಣವಾಗಿ ವೀಕ್ಷಿಸಿ, ಏಕೆಂದರೆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಕೂಡ ಮಹತ್ವದ ಪಾತ್ರ ವಹಿಸುತ್ತದೆ. ಒಂದೇ ಒಂದು ಡಾಕ್ಯುಮೆಂಟನ್ನು ನೀವು ಬಿಟ್ಟು ಹೋದರೆ ನಿಮ್ಮನ್ನು ಹೊರ ಹಾಕುವಂತಹ ಚಾನ್ಸಸ್ ಭಾಳ ಇರುತ್ತದೆ. ಆದ್ದರಿಂದ ಗಮನವಿಟ್ಟು ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ ಎಂದು ತಿಳಿಸುತ್ತೇನೆ. ನೋಡಿ ಸ್ನೇಹಿತರೆ, ನಿಮ್ಮ ಫಿಸಿಕಲನ್ನು ಇನ್ನೇನು ನಾ ನಾಳೆ ಒಂದೊಂದು ಸರ್ಕಲ್ನಲ್ಲಿ ನಾಳೆನೇ ಸ್ಟಾರ್ಟ್ ಇದೆ. ಒಂದು ಸರ್ಕಲ್ನಲ್ಲಿ ಹದಿನೇಳನೇ ತಾರೀಕಿನಿಂದ ಸ್ಟಾರ್ಟ್ ಇದೆ. ಯಾವಾಗಲೇ ಇರಲಿ, ನೀವು ನಿಮ್ಮ ಫಿಸಿಕಲ್ ನಡೆಯುವಂಥ ಸ್ಥಳಕ್ಕೆ ಒಂದು ದಿನ ಮುಂಚಿತವಾಗಿ ಹೋಗಿ ನಿಮ್ಮ ರೂಮ್ ಮಾಡಿಕೊಂಡು, ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಅಥವಾ ನೀವು ರೂಮ್ ಮಾಡಿಕೊಂಡು ಇರಬೇಕಾಗುತ್ತೆ. ಅಂದಾಗ ಮಾತ್ರ ನಿಮಗೆ ಟೈಮಿಂಗ್ ಸೆಟ್ ಆಗುತ್ತೆ. ಬೆಳಗ್ಗೆ ಐದೂವರೆಗೆ ನೀವು ರಿಪೋರ್ಟ್ ಮಾಡಬೇಕಾಗುತ್ತೆ. ಕೆಲವೊಂದು ಸರ್ಕಲ್ನಲ್ಲಿ ಆರು, ಆರೂವರೆ, ಏಳು ತ ಏಳು ಗಂಟೆವರೆಗೂ ನಿಮಗೆ ಟೈಮಿಂಗ್ ಕೊಟ್ಟಿದ್ದಾರೆ. ಆ ಒಂದು ಟೈಮಿಂಗ್ನಲ್ಲಿ ನೀವು ರಿಪೋರ್ಟ್ ಮಾಡಲೇಬೇಕು. ಐದು ಬೆಳಗ್ಗೆ ಹೋಗುವಾಗ ಯಾವ ಒಂದು ಡಾಕ್ಯುಮೆಂಟನ್ನು ತೆಗೆದುಕೊಂಡು ಹೋಗಬೇಕೆಂದರೆ, ಮೊದಲನೇದಾಗಿ ನೀವು ಹಾಕಿರುವಂಥ ಅಪ್ಲಿಕೇಶನ್ ಪ್ರಿಂಟೌಟ್, ಫೈನಲ್ ಪ್ರಿಂಟೌಟ್ ಏನಂತೀವಲ್ಲ ಅದು ತೆಗೆದುಕೊಂಡು ಹೋಗಿ. ಮತ್ತು ಐದು ಪಾಸ್ಪೋರ್ಟ್ ಸೈಜಿನ ಫೋಟೋಗಳು ಈಗಾಗಲೇ ನೀವು ತೆಗೆದಿಟ್ಕೊಳ್ಳಬೇಕಾಗುತ್ತದೆ. ಮತ್ತು ಅದರ ಹಿಂದ್ಗಡೆ ರಿಜಿಸ್ಟರ್ ನಂಬರ್ ಮತ್ತು ನಿಮ್ಮ ಹೆಸರನ್ನು ನಮೂದಿಸಿ ಸಹಿಯೊಂದಿಗೆ ನಮೂದಿಸಬೇಕೆಂದು ನಿಮಗೆ ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಒಂದು I D proof, ಯಾವುದಾದ್ರೂ ಒಂದು ಐ ಡಿಯನ್ನು ನೀವು ತೆಗೆದುಕೊಂಡು ಹೋಗಿ. ನೀವು ಆಧಾರ್ ಕಾರ್ಡ್ ತೆಗೆದುಕೊಂಡು ಹೋದರೆ ನೀವು ಬೆಸ್ಟ್ ಆಗುತ್ತೆ, ಬೆಸ್ಟ್. ಆದರೂ voter I D, PAN card ನೀವು ತೆಗೆದುಕೊಂಡು ಹೋಗ್ಬೋದು. ಮತ್ತು ಮಧ್ಯಾಹ್ನದ ಮಧ್ಯಾಹ್ನ ಕೆಲವೊಂದು ಸರ್ಕಲ್ಗಳಲ್ಲಿ ಮಧ್ಯಾಹ್ನ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇಟ್ಟಿದ್ದಾರೆ. ಆ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಏನು ಏನು ಒಂದು ಡಾಕ್ಯುಮೆಂಟನ್ನು ತೆಗೆದುಕೊಂಡು ಹೋಗಬೇಕು ಎಂದು ಇಲ್ಲಿ ತಿಳಿಸಿಕೊಡ್ತೇನೆ ನೋಡಿ. ತೆಗೆದುಕೊಂಡು ಹೋಗಬೇಕು. ಫೈನಲ್ ಪ್ರಿಂಟೌಟ್ನಲ್ಲಿ ಕೊನೆಗೆ ನೀವು ಫೈನಲ್ ಪ್ರಿಂಟೌಟ್ ಏನಿರುತ್ತೆ ಅಲ್ವಾ, ಆ ಅದರ ಕೊನೆಯಲ್ಲಿ ಕ್ಯಾಂಡಿಡೇಟ್ ಡಾಕ್ಯುಮೆಂಟ್ಸ್ ಅಂತ ಇದೆ. ಲಾಸ್ಟ್ನಲ್ಲಿ, ಪೇಜ್ನ ಲಾಸ್ಟ್ನಲ್ಲಿ ಡಾಕ್ಯುಮೆಂಟ್ಸ್, ಕ್ಯಾಂಡಿಡೇಟ್ ಡಾಕ್ಯುಮೆಂಟ್ಸ್ ಅಂತ ಇದೆ. ಅದರಲ್ಲಿ ಇರುವ ಡಾಕ್ಯುಮೆಂಟ್ಗಳು ಒರಿಜಿನಲ್ ಮತ್ತು ಐದು ಕಾಪಿ ಜೆರಾಕ್ಸನ್ನು ನೀವು ತೆಗೆದುಕೊಂಡು ಹೋಗಬೇಕು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ.
ಅಲ್ಲಿ ಉದಾಹರಣೆಗೆ ಕೆಲವೊಂದು ನಿಮ್ಮ ರಿಸರ್ವೇಷನ್ಸ್ಗಳು, ನಿಮ್ಮ ಡಾಕ್ಯುಮೆಂಟ್ಸ್ಗಳು ಏನೇನು ಇರುತ್ತವೆ ಅಂದರೆ, ಉದಾಹರಣೆಗೆ ಹೇಳ್ತೇನೆ ನೋಡಿ. Aadhaar card, tenth marks card, P U C marks card, rural certificate, Kannada certificate, caste sir income caste certificate, handicapped certificate ಹಾಗೂ ನೀವು ನಿಮ್ಮ ಒಂದು ಅಪ್ಲಿಕೇಶನ್ನಲ್ಲಿ ಬೇರೆ ಒಂದು ರಿಸರ್ವೇಷನ್ ಸಂಬಂಧಪಟ್ಟ ಹಾಗೆ ನೀವು ಏನು ಸರ್ಟಿಫಿಕೇಟ್ ಆ್ಯಡ್ ಮಾಡಿದರೆ, ಅಪ್ಲೋಡ್ ಮಾಡಿದರೆ ನೀವು ಅಪ್ಲಿಕೇಶನ್ ಹಾಕುವಾಗ ಆ ಒಂದು ಅಪ್ಲಿಕೇಶನ್ ಉದಾಹರಣೆಗೆ ಮತ್ತು ಪಿ ಡಿ ಪಿ ಆಗಿರಬಹುದು, ಇನ್ನೊಂದು ಕೆಲವೊಂದು ಹ್ಯಾಂಡಿಕ್ಯಾಪ್ಟ್ಸ್ ಸರ್ಟಿಫಿಕೇಟ್ ಆಗಿರ್ಬೋದು ಮತ್ತು ಇನ್ ಇನ್ನಿತರ ರಿಸರ್ವೇಷನ್ ಸರ್ಟಿಫಿಕೇಟ್ಗಳನ್ನು ನೀವು ಒರಿಜಿನಲ್ ಮತ್ತು ಒಂದು ಎರಡರ ಮೂರರಿಂದ ಐದು ಕಾಪಿ ಜ ಜೆರಾಕ್ಸ್ ತೆಗೆದುಕೊಂಡು ಹೋದರೆ ಒಳ್ಳೆಯದು. ಏಕೆಂದರೆ ಜೆರಾಕ್ಸ್ ಇರುವುದರಿಂದ ನಿಮಗೂ ಕೆಲವೊಂದು ಕಾಪಿಗಳು ಬೇಡಬಹುದು ಎಂದು ಹೇಳ್ತೇನೆ. ಇವು ನೀವು ಒಂದು ಡಾಕ್ಯುಮೆಂಟ್ಸನ್ನು ಕ್ಲಿಯರಾಗಿ ಹೇಳಿದ್ದೇನೆ ನೋಡಿ. ಇನ್ನೊಮ್ಮೆ ಹೇಳ್ತೇನೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ನೀವು ಕ್ಯಾಂಡಿಡೇಟ್ಸ್ ಡಾಕ್ಯುಮೆಂಟ್ಸ್ ಅಂತ ಏನು ಅಪ್ಲೋಡ್ ಮಾಡಿರ್ತೀರಲ್ಲ ನೀವು, ಆ ಫೈಲನ್ ಫೈನಲ್ ಪ್ರಿಂಟೌಟ್ನಲ್ಲಿ ಇರುತ್ತೆ. ಆ ಒಂದು ಡಾಕ್ಯುಮೆಂಟ್ಗಳನ್ನು ನೀವು ಕಡ್ಡಾಯವಾಗಿ ತೆಗೆದುಕೊಂಡು ಹೋಗಬೇಕು. ಚೆನ್ನಾಗಿ ಡಾಕ್ಯುಮೆಂಟ್ಸನ್ನು ಕ್ಲಿಯರಾಗಿ ಇಟ್ಟುಕೊಂಡು ನೀವು ಫಿಸಿಕಲ್ಗೆ ಅಟೆಂಡ್ ಆಗಿ ಎಂದು ಹೇಳುತ್ತೇನೆ. ಹೋಗಬೇಕಾದ್ರೆ ಧೈರ್ಯದಿಂದ ಹೋಗಿ ಫಿಸಿಕಲನ್ನು ಪಾಸ್ ಮಾಡೇ ಮಾಡುತ್ತೇನೆ ಎಂದು ಧೈರ್ಯ ಛಲದಿಂದ ಎದುರಿಸಿ ಫಿಸಿಕಲನ್ನು ಪಾಸ್. ಇನ್ನೊಂದು ನೋಡಿ ಸ್ನೇಹಿತರೆ, ಎಲ್ಲರಿಗೂ ಡೌಟ್ ಇರುವಂಥದ್ದು, AdmitCard ಬಿಡ್ತಾರೋ ಇಲ್ಲೋ, AdmitCard ಅಥವಾ ಹಾಲ್ ಟಿಕೆಟನ್ನು ಯಾವುದೇ ರೀತಿಯ ಇಲ್ಲಿವರೆಗೂ ಅಪ್ಡೇಟ್ ಬಂದಿಲ್ಲ. ವೆಬ್ಸೈಟ್ನಲ್ಲಿ ಚೆಕ್ ಮಾಡಿದ್ರೆ ಇನ್ನೂ ಯಾವುದೇ ಹಾಲ್ ಟಿಕೆಟನ್ನು ಕೊಡುವಂತಹ ಲಿಂಕನ್ನು ಬಿಟ್ಟು ಬಿಟ್ಟಿರುವುದಿಲ್ಲ. ಆದ್ದರಿಂದ ತಾವು ಕನ್ಫರ್ಮ್ ಮಾಡಿಕೊಳ್ಳಬೇಕು, ಯಾವುದೇ AdmitCard ಬಿಡುವುದಿಲ್ಲ. ಆದ್ದರಿಂದ ನಾ ಹೇಳಿದಂಥ ಡಾಕ್ಯುಮೆಂಟ್ಗಳನ್ನು ನೀವು ತೆಗೆದುಕೊಂಡು ಹೋಗಿ ಧೈರ್ಯವಾಗಿ ನಿಮ್ಮ ಫಿಸಿಕಲನ್ನು ಎದುರಿಸಿ ಎಂದು ಹೇಳುತ್ತಾ ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.